ತಂದೆ ಹೆಸರು ಆದಮ್. ನಾನು ಸ್ವಾತಂತ್ರ್ಯ ಬಗ್ಗೆ ಎರಡು ಮೂರು ಮಾತನಾಡುತ್ತೇನೆ. ಅಧ್ಯಕ್ಷರೇ, ಮುಖ್ಯ ಗುರುಗಳೇ ಹಾಗೂ ನನ್ನ ಸಹಪಾಠಿಗಳೇ, ಈಗ ನಾನು ಸ್ವಾತಂತ್ರ್ಯ ಬಗ್ಗೆ ಎರಡು ಮೂರು ಮಾತನಾಡುತ್ತೇನೆ. ಸುಮಾರು 2 ದಶಕಗಳ ಕಾಲ ಬ್ರಿಟಿಷರು ನಮ್ಮನ್ನು ಆಳುತ್ತಿದ್ದರು. ಅವರಿಗೆ ಓಡಿಸಲು ಮಹಾತ್ಮ ಗಾಂಧೀಜಿಯವರ ನೇತೃತ್ವದಲ್ಲಿ ಬಾಲ್ ಗಂಗಾಧರ್ ತಿಲಕ್, ಭಗತ್ ಸಿಂಗ್, ಮೌಲಾನಾ ಅಬುಲ್ ಕಲಾಂ ಆಜಾದ್ ಇವರಲ್ಲದೆ ಇನ್ನೂ ಅನೇಕ ಮಹಿಳೆಯರು ಹೋರಾಟ ಮಾಡಿದ್ದಾರೆ. ರಾಣಿ ಲಕ್ಷ್ಮೀಬಾಯಿ, ಕಿತ್ತೂರು ರಾಣಿ ಚೆನ್ನಮ್ಮ ಇವರಲ್ಲದೆ ಇನ್ನೂ ಅನೇಕ ಜನರು ಹೋರಾಟ ಮಾಡಿ ನಮ್ಮ ಸ್ವಾತಂತ್ರ್ಯ ತಂದುಕೊಟ್ಟಿದ್ದಾರೆ, ಪ್ರಾಣತ್ಯಾಗ ಮಾಡಿ. ಅದರ ಸಲುವಾಗಿ ಈ ದಿನವನ್ನು ಸ್ವಾತಂತ್ರ್ಯ ದಿನಾಚರಣೆಯನ್ನಾಗಿ ಆಚರಿಸುತ್ತೇವೆ. ಅದರ ಸಲುವಾಗಿ ನಾವು ಕಷ್ಟಪಟ್ಟು ಓದಿ ಏಕತೆ, ಅಖಂಡತೆ, ರಾಷ್ಟ್ರತೆಗೆ ಒತ್ತು ಕೊಟ್ಟು ಉತ್ತಮ ನಾಗರಿಕ ಆಗಬೇಕು. ಉತ್ತಮ ನಾಗರಿಕಾಗಿ ಸೇವೆ ಸಲ್ಲಿಸಿದರೆ ಈ ದೇಶಕ್ಕೆ ಶೋಭೆ ತಂದು ಕೊಟ್ಟಂತಾಗುತ್ತದೆ. ಇಷ್ಟು ಹೇಳಿ ನಾನು ನನ್ನ ಚಿಕ್ಕ ಭಾಷಣ ಮುಗಿಸುತ್ತೇನೆ. ಜೈ ಹಿಂದ್.
ದೇಶದ ಕುರಿತು ಉದ್ದೇಶಿಸಿ ಮಾತನಾಡಿರ್ತಕ್ಕಂಥ ವಿದ್ಯಾರ್ಥಿನಿಗೆ ಧನ್ಯವಾದಗಳು.